ಇವತ್ತು ನಲವತ್ತಾರು ಜನ ಮಾಡಿದ್ರ ಪ್ಲಸ್ ತೊಂಬತ್ತೆರಡು ಎಷ್ಟು ಜನ ಆದರು?
One forty one, total one forty one.
One forty one. ಈ ಒನ್ ಫಾರ್ಟಿ ಒನ್ನು ಆದರೆ ಇದೇನು ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತ ಕರಿಬೇಕಾ? ಹಾಗಾದರೆ ಏನಿದು ಸರ್ವಾಧಿಕಾರನ? ಸರ್ವಾಧಿಕಾರದಲ್ಲೂ ಕೂಡ ಹಿಂಗೆ ಮಾಡಲ್ಲ. ಎಮ್ ಎಲ್ ಎಗಳನ್ನೆಲ್ಲ ಸಸ್ಪೆಂಡ್ ಮಾಡಿ ಹೊರಗಿಟ್ಟು ಅವರು ಪಾರ್ಲಿಮೆಂಟ್ ನಡೆಸ್ತೀವಿ ಅಂತಂದರೆ ಅದು ಪ್ರಜಾಪ್ರಭುತ್ವ ಅಂತ ಕರೆಯೋಕ್ಕಾಗತ್ತಾ? ಪ್ರಜಾಪ್ರಭುತ್ವದಲ್ಲಿ ಚರ್ಚೆನೇ ಭಾಳ ಮುಖ್ಯ. ಚರ್ಚೆ ಮೂಲಕ ಪರಿಹಾರಗಳನ್ನು ಕಂಡುಹಿಡ್ಕೋಬೇಕು. ಚರ್ಚೆ ಮೂಲಕ ದೇಶದ ಅಭಿವೃದ್ಧಿಯನ್ನು ಮಾಡಬೇಕು. ನಾವು ಚರ್ಚೆನೇ ಬೇಡ ಅಂತ ಅನ್ನೋದಾದರೆ ಅದು ಸರ್ವಾಧಿಕಾರ ಅಂತ ಆಯ್ತದೆ. ಮತ್ತು ಯಾವಾಗಲೂ ಕೂಡ ಒಳ್ಳೆಯ ಸರ್ಕಾರ ಅಂತಂದರೆ ಸ್ಟ್ರಾಂಗ್ ಅಪೋಸಿಷನ್ ಇದ್ದಾಗ ಮಾತ್ರ ಒಳ್ಳೆಯ ಸರ್ಕಾರ ಆಗೋಕ್ಕೆ ಸಾಧ್ಯ. ಸ್ಟ್ರಾಂಗ್ ಅಪೋಸಿಷನ್ ಇದ್ದಾಗ ಮಾತ್ರ. ನಾನು ಇದನ್ನು ಅಸೆಂಬ್ಲಿನಲ್ಲೂ ಕೂಡ ಹೇಳಿದ್ದೀನಿ ಮೊನ್ನೆ, I want strong opposition ಅಂತ. We want strong opposition.
ಟೀಕೆ ಟಿಪ್ಪಣಿಗೂ ಅವಕಾಶ ಇರಬೇಕು.
ಯಾಕೆ ಏಕೆಂದರೆ ಸರ್ಕಾರದ ತಪ್ಪುಗಳನ್ನು ಹೇಳ್ತಕ್ಕಂಥ ಆರೋಗ್ಯಪೂರ್ಣವಾದಂಥ ಚರ್ಚೆ ಆಗಬೇಕು,
ಆ ಥರ ವಾತಾವರಣ ಇರಬೇಕು.
ಅಂಥ ವಾತಾವರಣ ಇರಬೇಕಲ್ವ?
ಆವಾಗ ಮಾತ್ರ ಪ್ರಜಾಪ್ರಭುತ್ವ.
ಆಗ ಮಾತ್ರ ಅದು ಪ್ರಜಾಪ್ರಭುತ್ವದ ಲಕ್ಷಣ. ಅದು ಇವರು ಎಂ ಪಿಗಳನ್ನೆಲ್ಲ ಸಸ್ಪೆಂಡ್ ಮಾಡಿಬಿಟ್ಟು ರಾಜ್ಯಸಭೆಯಲ್ಲಿ, ಲೋಕಸಭೆಯಲ್ಲಿ ಅವ್ರ ಪಾರ್ಟಿಯವ್ರು ಮಾತ್ರ ಇಟ್ಕೊಂಡು ಮಾಡಿದ್ರೆ ಅದು ಪ್ರಜಾಪ್ರಭುತ್ವ ಅಂತ ಕರೀಲಿಕ್ಕೆ ಸಾಧ್ಯ ಆಗಲ್ಲ. ಇದನ್ನು ಸರ್ವಾಧಿಕಾರ ಅಂತ ಕರಿಬೇಕಾಗತ್ತೆ. ಅದರಿಂದ ಈ ಈ ಸರ್ಕಾರದ ಕ್ರಮ ಇದೆಯಲ್ಲ, ಇದನ್ನು ತೀವ್ರವಾಗಿ ಖಂಡಿಸ್ತೇನೆ ನಾನು.